ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಈಗ ಬಜೆಟ್ ಬೆನ್ನಲ್ಲೇ ಬಜೆಟ್ ಆದ ನಂತರದಲ್ಲಿ ಈಗ ಕಾಂಗ್ರೆಸ್ನಲ್ಲಿ ಭಿನ್ನಮತ ಮತ್ತಷ್ಟು ಸ್ಫೋಟಗೊಂಡಿದೆ, ಆಕ್ರೋಶ ಕೂಡ ಸ್ಫೋಟಗೊಂಡಿದೆ. ಒಂದು ಕಡೆಯಿಂದ ಪ್ರತಿಪಕ್ಷಗಳು ಸಿದ್ದರಾಮಯ್ಯ ಅವರ ಬಜೆಟನ್ನು ಟೀಕೆ ಮಾಡ್ತಾ ಇದ್ದರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದ ಸಚಿವರೇ ಈ ಬಜೆಟ್ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ಅವರ ನಡೆಯನ್ನು ವಿರೋಧ ಮಾಡ್ತಾ ಇದ್ದಾರೆ. ಮೊದಲೇ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಬಣ, Dk Shivakumar ಬಣ ಅಂತ ಎರಡು ಬಣ ಆಗಿತ್ತು. ಆದರೆ ಈಗ ಬಣ ಬಡಿದಾಟ ಮತ್ತಷ್ಟು ಜಾಸ್ತಿಯಾಗಿದೆ. ಹಾಗಾದರೆ ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಆಗ್ತಾ ಇರೋದೇನು ಮತ್ತು ಸಿದ್ದರಾಮಯ್ಯ ಅವರ ಈ ಓಲೈಕೆಯ ಬಜೆಟ್ನ ಹಿಂದಿರುವಂತಹ ಅಸಲಿ ಕಾರಣ ಏನು, ಆ ಎಲ್ಲ ವಿಚಾರವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಗೆಳೆಯರೆ, ಸಿದ್ದರಾಮಯ್ಯ ಅವರ ಈ ಬಜೆಟ್ ಬಗ್ಗೆ ಒಂದು ಕಡೆಯಿಂದ ಬಿಜೆಪಿ ಬಹಳ ಅಂದರೆ ಬಹಳ ತೀಕ್ಷ್ಣವಾಗಿ ಟೀಕಿಸ್ತಾ ಇದೆ. ಇದೊಂದು ಹಲಾಲ್ ಬಜೆಟ್ ಅಂತ ಬಿಜೆಪಿ ಹೇಳ್ತಾ ಇದೆ. ಅದರ ಜೊತೆ ಜೊತೆಗೆ ಮುಸ್ಲಿಮರ ಓಲೈಕೆ ಬಹಳ ಆಗಿದೆ ಈ ಬಜೆಟ್ನಲ್ಲಿ ಅಂತ ಬಿಜೆಪಿ ಹೇಳ್ತಾ ಇದೆ. ಆದರೆ ಸಿದ್ದರಾಮಯ್ಯ ಅವರು ಇದಕ್ಕೆ ಒಪ್ಪಿಕೊಳ್ತಾ ಇಲ್ಲ. 4 ಲಕ್ಷ ಕೋಟಿಯಷ್ಟು ಬಜೆಟ್ ಇದೆ, ಅದರಲ್ಲಿ 4,000 ಕೋಟಿಯಷ್ಟು ಮಾತ್ರ ನಾವು ಕೊಟ್ಟಿದ್ದೇವೆ. ಸೊ ಇದು ಹೇಗಾಗತ್ತೆ? ಈ ರೀತಿಯಾಗಿ ಮಾತಾಡೋದು ತಪ್ಪು. ಬಿಜೆಪಿಯವರು ಎಲ್ಲದರಲ್ಲೂ ಅಂದರೆ ಮೊಸರಲ್ಲೂ ಕಲ್ಲು ಹುಡುಕ್ತಾರೆ ಅನ್ನುವಂತಹ ಮಾತನ್ನು ಸಿದ್ದರಾಮಯ್ಯ ಅವರು ಹೇಳಿ ಬಿಜೆಪಿಗೆ ಟಕ್ಕರ್ ಕೊಡೋದರ ಜೊತೆಗೆ ತಾವು ಮಾಡಿದ್ದು ಸರಿಯಾಗಿದೆ ಅಂತ ಸಮರ್ಥನೆ ಮಾಡಿಕೊಂಡ್ರು. ಗೆಳೆಯರೆ, ಸಿದ್ದರಾಮಯ್ಯ ಅವರ ಉದ್ದೇಶ ಒಂದೇ, ಈ ಒಂದು ಬಜೆಟ್ನಲ್ಲಿ ಅಲ್ಪಸಂಖ್ಯಾತರನ್ನ ಮತ್ತು ಹಿಂದುಳಿದ ವರ್ಗಗಳನ್ನು ಅತಿಯಾಗಿ ಓಲೈಸೋದಕ್ಕೆ ಕಾರಣ ಏನು ಅಂದರೆ ಅವರಿಗೆ ಇರುವಂತಹ ಸಿಎಂ ಕುರ್ಚಿ ಕೈತಪ್ಪುವಂತಹ ಭಯ. ಈಗಾಗಲೇ Dk Shivakumar ಅವರು ಹೇಳಿಬಿಟ್ಟಿದ್ದಾರೆ, ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಸಿದ್ದರಾಮಯ್ಯ ಅವರು ಕೆಳಗಡೆ ಇಳಿಬೇಕು, ನನ್ನನ್ನು ಸಿಎಂ ಮಾಡಿ ಸಿಎಂ ಪ್ರಕ್ರಿಯೆ ಏನೋದು ಆ ಅಧಿಕಾರ ಹಂಚಿಕೆಯ ಸೂತ್ರ ಏನಾಗಿತ್ತಲ್ಲ ಅದರ ಪ್ರಕ್ರಿಯೆ ಶುರು ಮಾಡಿ ಅಂತ ಈಗ ಪಟ್ಟು ಹಿಡಿದು ಹೈಕಮಾಂಡ್ ಮುಂದೆಯೂ ಕೂಡ ಇದೇ ಮಾತನ್ನು ಹೇಳಿ Dk Shivakumar ಅವರು ಬಂದಿದ್ದಾರೆ. ಸೊ ಹಾಗಾಗಿ Dk Shivakumar ಅವರಿಗೆ ಟಕ್ಕರ್ ಕೊಡೋದಕ್ಕೇನೆ ಸಿದ್ದರಾಮಯ್ಯ ಅವರು ಈ ಬಜೆಟ್ನಲ್ಲಿ 19 ಯೋಜನೆಗಳನ್ನು, ಗೆಳೆಯರೆ ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ, ಬರೋಬ್ಬರಿ 19 ಯೋಜನೆಗಳನ್ನು ಮುಸ್ಲಿಮರಿಗಾಗಿಯೇ ಮಾಡಿದ್ದಾರೆ. ಸೊ ಅದರಲ್ಲಿ ಬಹಳ ಟೀಕೆ ಆಗ್ತಾ ಇರೋದು ಏನು ಅಂತ ಅಂದರೆ, ಈ ಒಂದು KIADB land ಏನಿದೆಯಲ್ಲ, ಆ ಲ್ಯಾಂಡ್ನ ವಿಚಾರದಲ್ಲಿಯೂ ಕೂಡ ಮುಸ್ಲಿಮರನ್ನ ಓಲೈಕೆ ಮಾಡಿದ್ದಾರೆ. 20% ಮೀಸಲಾತಿಯನ್ನು ಕೊಡಬೇಕು ಅವರಿಗೆ ಅನ್ನುವಂತಹ ವಿಚಾರವೂ ಹೇಳೋದರ ಜೊತೆ ಜೊತೆಗೆ ಈ ಒಂದು ಬಜೆಟ್ನಲ್ಲಿ ಒಟ್ಟಾರೆಯಾಗಿ 19 ಯೋಜನೆಗಳನ್ನು ಮುಸ್ಲಿಮರಿಗಾಗಿ ಮಾಡಿದ್ದಾರೆ. ಯಾಕೆ ಈ ತರಹ ಮಾಡಿದ್ದಾರೆ ಅಂತ ಅಂದರೆ ಗೆಳೆಯರೆ, ಸಿದ್ದರಾಮಯ್ಯ ಅವರನ್ನ ಏನಾದರೂ ಕೆಳಗಡೆ ಇಳಿಸಿದ್ರೆ ಅವರಿಗೆ ಇರುವಂತಹ ಬಲ ಇದೆಯಲ್ಲ, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗಗಳ ಬಲ ಏನಿದೆಯಲ್ಲ ಅದು ಅವರ ಜೊತೆಗೆ ನಿಂತುಕೊಳ್ಳಲಿ ಅನ್ನುವಂತಹ ಉದ್ದೇಶದಿಂದಾಗಿ ಈ ರೀತಿಯಾಗಿರುವಂತಹ ಯೋಜನೆಗಳನ್ನು ಮಾಡಿದ್ದಾರೆ. ಒಂದು ವೇಳೆ ಇವರೇನಾದರೂ ಸಿಎಂ ಪಟ್ಟದಿಂದ ಕೆಳಗಡೆ ಇಳಿದು ಬಿಟ್ಟರೆ ನಂತರ ಬರೋದು Dk Shivakumar ಅವರು. Dk Shivakumar ಅವರು ಏನಾದರೂ ಸಿಎಂ ಆದರೆ ಈ ಎಲ್ಲ ಯೋಜನೆಗಳು ಸ್ಟಾಪ್ ಆಗತ್ತೆ ಅನ್ನುವಂತಹ ಮೆಸೇಜನ್ನು ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಹಿಂದ ವರ್ಗ ಏನಿದೆಯಲ್ಲ, ಸಿದ್ದರಾಮಯ್ಯ ಅವರನ್ನು ಕೆಳಗಡೆ ಇಳಿಸಬೇಡಿ ಅಂತ ಹೋರಾಟ ಮಾಡಬೇಕು. ಆ ಒಂದು ಕಾರಣಕ್ಕಾಗಿಯೇ ಈ ಯೋಜನೆಗಳನ್ನು ಸಿದ್ದರಾಮಯ್ಯ ಅವರು ತಮ್ಮ ಬಜೆಟ್ನಲ್ಲಿ ರೂಪಿಸಿದ್ದಾರೆ. ಈಗ ಅದು ಎಂತಹ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ ಅಂದರೆ, ಸ್ವಪಕ್ಷದಲ್ಲಿಯೇ ಇದು ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಎಲ್ಲದರಲ್ಲಿಯೂ ಕೂಡ ನೀವು ಮೀಸಲಾತಿ ಅಂತ ಹೇಳಿದ್ರಿ, ಎಲ್ಲದರಲ್ಲಿಯೂ ಕೂಡ ನೀವು ಮುಸ್ಲಿಮರಿಗಾಗಿ ಒಂದಷ್ಟು ಮೀಸಲಾತಿ ಎಲ್ಲದರಲ್ಲೂ ಕೊಡ್ತಾ ಇದ್ದೀರಾ. ಹಾಗಾದರೆ ಉಳಿದ ಸಮುದಾಯದವರು ಏನು ಮಾಡಬೇಕು? ಈ ಬಾರಿ ಕಾಂಗ್ರೆಸ್ಗೆ ಕೈ ಹಿಡಿದಿದ್ದು ಬಹಳ ವರ್ಷಗಳ ನಂತರ ಲಿಂಗಾಯತ ಮತಗಳು ಬಹಳ ಅಂದರೆ ಬಹಳ ಕಾಂಗ್ರೆಸ್ಗೆ ಈ 2023ರ ಎಲೆಕ್ಷನ್ನಲ್ಲಿ ಕೈ ಹಿಡಿದು ಇಷ್ಟು ದೊಡ್ಡ ಗೆಲುವಿಗೆ ಕೂಡ ಕಾರಣವಾದವು. ಹಾಗಾದರೆ ಅವರೆಲ್ಲ ಏನು ಮಾಡಬೇಕು? ಬರೀ ನೀವು ಅಹಿಂದ ವರ್ಗಕ್ಕೆ ಮೀಸಲಾತಿಗಳನ್ನು ಕೊಡ್ತಾ ಹೋದರೆ ಉಳಿದವರು ಏನು ಮಾಡಬೇಕು ಅಂತ ಸಿದ್ದರಾಮಯ್ಯ ಅವರ ಆಪ್ತ ಸಚಿವರೇ ಈಗ ಗುಡುಗಿದ್ದಾರೆ. ಅದರ ಜೊತೆ ಜೊತೆಗೆ ಜಮೀರ್ ಅಹಮದ್ ಅವರು ಕೂಡ ಗುಡುಗಿದ್ದಾರೆ. ಜಮೀರ್ ಅಹಮದ್ ಅವರು ಯಾವ ರೀತಿಯಾಗಿ ಗುಡುಗಿದ್ದಾರೆ ಅಂದರೆ, ಮುಸ್ಲಿಮರು ಕರ್ನಾಟಕದಲ್ಲಿ 14% ಇದ್ದಾರೆ, ಕೇವಲ ನಮಗೆ 4,000 ಕೋಟಿ ಕೊಟ್ಟಿದ್ದೀರಾ, ಆದರೆ 60,000 ಕೋಟಿ ಕೊಡಬೇಕಿತ್ತು ಅಂತ ಜಮೀರ್ ಅಹಮದ್ ಅವರು ಕೂಡ ಗುಡುಗಿದ್ದಾರೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರ ಮೇಲೆ ಈಗ ಸ್ವಪಕ್ಷದಲ್ಲಿಯೇ ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತ ಆಗ್ತಾ ಇದೆ. ಇದನ್ನ ಇನ್ನೊಂದು ರೀತಿಯಾಗಿಯೂ ಕೂಡ ರಾಜಕೀಯವಾಗಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ ಅಂದರೆ, Dk Shivakumar ಅವರು ಈ ಹಿಂದೆ ಒಂದಷ್ಟು ವಿಚಾರಗಳಿಗೆ ಸಾಕಷ್ಟು ಚರ್ಚೆಯಲ್ಲಿದ್ದರು. ಯಾವ ವಿಚಾರ ಅಂತ ನೀವು ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಅದು ಹಿಂದುತ್ವದ ವಿಚಾರವಾಗಿ Dk Shivakumar ಅವರು ಬಹಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಲ್ಲಿದ್ದರು. ಅವರು Dk Shivakumar ಅವರ ಪ್ರತಿಯೊಂದು ನಡೆಯೂ ಕೂಡ ಹಿಂದುತ್ವದ ವಿಚಾರವನ್ನು ಹೇಳ್ತಾ ಇದ್ದು, ಒಂದು ದೊಡ್ಡ ವೋಟ್ ಬ್ಯಾಂಕ್ಗಾಗಿ Dk Shivakumar ಅವರು ಟ್ರೈ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿಯೂ ಕೂಡ ಹಿಂದುತ್ವ ಪಾಲನೆ ಮಾಡುವವರು ಒಬ್ಬರೇ ಇದ್ದಾರೆ ಅನ್ನೋದು ಜನಗಳಿಗೆ ಗೊತ್ತಾಗಬೇಕಿತ್ತು. ಆ ರೀತಿಯಾಗಿತ್ತು Dk Shivakumar ಅವರ ಆ ಒಂದಷ್ಟು ಮೆಸೇಜ್ಗಳು ಮತ್ತು ಆ ಒಂದು ಮಾತುಗಳಿಂದ ಹೈಕಮಾಂಡ್ಗೆ ನೇರವಾಗಿ ಮೆಸೇಜನ್ನು ಕೊಡಬೇಕಿತ್ತು. ಹಾಗಾಗಿ Dk Shivakumar ಅವರ ಆ ಎಲ್ಲ ಮೆಸೇಜ್ಗಳಿಗೆ ಸಿದ್ದರಾಮಯ್ಯ ಅವರು ನೇರವಾಗಿಯೇ ಟಕ್ಕರ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ಯಾವ ರೀತಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ ಅಂದರೆ, ನೀವು ಹಿಂದುತ್ವ ಅಂತ ನೀನು ಜಪ ಮಾಡ್ತಾ ಹೋದರೆ ನಾನು ಅಹಿಂದ ವರ್ಗಕ್ಕೆ ಕೊಡುಗೆಯನ್ನು ಕೊಡೋದರ ಮೂಲಕ ನಾನು ಅಹಿಂದ ಜೊತೆಗೆ ನಿಂತ್ಕೊಳ್ತೀನಿ ಅನ್ನೋದು Dk Shivakumar ಅವರಿಗೆ ನೇರವಾದಂತಹ ಟಕ್ಕರ್ ಕೊಟ್ಟಿದ್ದಾರೆ. ಇದರಿಂದಾಗಿ ಏನಾಗುತ್ತೆ ಅಂದರೆ, Dk Shivakumar ಅವರು CM ಆಗುವಂತಹ ಕನಸನ್ನು ಏನು ಕಾಣ್ತಾ ಇದ್ದಾರಲ್ಲ, ಅದಕ್ಕೆ ಒಂದು ರೀತಿಯಾಗಿ ನೇರವಾಗಿಯೇ ಹಿಟ್ಟು ಕೊಟ್ಟಂಗಾಗಿದೆ ಸಿದ್ದರಾಮಯ್ಯ ಅವರು. ಈ ರೀತಿಯಾಗಿಯೂ ಕೂಡ ಸಿದ್ದರಾಮಯ್ಯ ಅವರು ಬಜೆಟ್ ಮೂಲಕ Dk Shivakumar ಅವರ ಆ CM ಸ್ಥಾನದ ಕನಸು ಮತ್ತು ಆಸೆ ಏನಿದೆಯಲ್ಲ ಅದನ್ನು ಕಮರಿಸೋದಕ್ಕೆ ನೋಡ್ತಾ ಇದ್ದಾರೆ ಅನ್ನೋದು ಕೂಡ ಈಗ ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಗೆಳೆಯರೆ, ಈ ಒಂದು ಬಜೆಟ್ ಏನಿದೆಯಲ್ಲ, ಬಜೆಟ್ ಮುಖಾಂತರ ಸಿದ್ದರಾಮಯ್ಯ ಅವರು ತಮ್ಮ ಕುರ್ಚಿಯನ್ನ ಉಳಿಸಿಕೊಳ್ಳೋದಕ್ಕೆ ಬಹಳ ಅಂದರೆ ಬಹಳ ಟ್ರೈ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಯಾವ ರೀತಿಯಾಗಿ ಟ್ರೈ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಈ ಹಿಂದೆ ಹೈಕಮಾಂಡ್ ಏನು ಈ ಅಹಿಂದ ನಾಯಕರ ಮೀಟಿಂಗು, ಡಿನ್ನರ್ ಮೀಟಿಂಗ್ ಅದೆಲ್ಲವೂ ಕೂಡ ಇತ್ತಲ್ಲ, ಸೊ ಅದನ್ನು ತಪ್ಪಿಸಿದ್ರು Dk Shivakumar ಅವರು. ಅದಾದ ಮೇಲೆ ಹಿಂದುತ್ವದ ವಿಚಾರವನ್ನು ಮಾತನಾಡಿದ್ರು. ಸೊ Dk Shivakumar ಅವರು ಅಹಿಂದ ವರ್ಗದ ವಿರುದ್ಧವಾಗಿದ್ದಾರೆ ಅನ್ನೋದು ಜನಗಳಿಗೆ ಒಂದು ಮೆಸೇಜನ್ನು ಕನ್ವೆ ಮಾಡಬೇಕಾಗಿತ್ತು. ಹಾಗಾಗಿಯೇ ಸಿದ್ದರಾಮಯ್ಯ ಅವರು ಈ ಬಜೆಟ್ನಲ್ಲಿ ಮತ್ತು ಅಹಿಂದ ವರ್ಗವನ್ನು ಓಲೈಸುವ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಈಗ ಕಾಂಗ್ರೆಸ್ನಲ್ಲಿ ಭಿನ್ನ ಮತದ ಆಕ್ರೋಶಕ್ಕೆ ಮತ್ತೊಂದು ಕಾರಣ ಆಗಿದೆ. ಇದು ಯಾವ ಹಂತಕ್ಕೆ ಹೋಗಿ ಮುಟ್ಟತ್ತೆ ಅಂತ ಈಗ ಕಾದು ನೋಡಬೇಕು. ಮೊದಲನೇದಾಗಿ ಜಾತಿ ಗಣತಿಯ ವಿಚಾರದಲ್ಲಿಯೂ ಕೂಡ Dk Shivakumar ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅದಾದ ಮೇಲೆ ಈ ಬಜೆಟ್ನಲ್ಲಿಯೂ ಕೂಡ Dk Shivakumar ಅವರಿಗೆ ವಿರೋಧ ಇದೆ, ಆದರೆ ಅದನ್ನು ಅವರು ಓಪನ್ ಆಗಿ ತೋರಿಸ್ಕೊಳ್ತಾ ಇಲ್ಲ. ತೋರಿಸಿಕೊಂಡ್ರೆ ಅದು ಸಿದ್ದರಾಮಯ್ಯ ಅವರಿಗೆ ಬಹಳ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಹಾಗಾಗಿಯೇ Dk Shivakumar ಅವರು ಇದು ಕೂಡ ಒಳ್ಳೆಯ ಬಜೆಟ್ ಅಂತ ಹೇಳಿ ಸುಮ್ಮನಾದರು. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಬಜೆಟ್ ವಿಚಾರವೂ ಕೂಡ ಈಗ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಸಾಮಾನ್ಯವಾಗಿ ಬಜೆಟ್ ಅಂದ ತಕ್ಷಣ ಬಜೆಟ್ ಒಂದು ದಿನ ಚರ್ಚೆ ಆಗುತ್ತೆ, ಅದಾದ ಮೇಲೆ ಆಯಿತು ಬಿಡು, ಇನ್ನೇನು ಮಾಡೋಕ್ಕಾಗೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಆ ಬಜೆಟ್ ಬಗ್ಗೆ ಜನ ಮಾತನಾಡೋದು ಬಿಟ್ಟು ಬಿಡ್ತಾ ಇದ್ರು. ಆದರೆ ಈ ಬಜೆಟ್ ಮುಗಿದ ಮೇಲೂ ಕೂಡ ಚರ್ಚೆ ಆಗ್ತಾ ಇದೆ ಅಂದರೆ ನೀವೇ ಯೋಚನೆ ಮಾಡಿ, ಸಿದ್ದರಾಮಯ್ಯ ಅವರು Dk Shivakumar ಅವರಿಗೆ ಯಾವ ರೀತಿಯಾಗಿ ಡೈರೆಕ್ಟ್ ಹಿಟ್ಟನ್ನು ಕೊಟ್ಟಿದ್ದಾರೆ. ಇದು ಗೆಳೆಯರೆ, ಸಿದ್ದರಾಮಯ್ಯ ಅವರು ಈ ಒಂದು ಬಜೆಟ್ನಲ್ಲಿ ಬಜೆಟ್ ಮುಖಾಂತರವಾಗಿ Dk Shivakumar ಅವರಿಗೆ ನೇರವಾದಂತಹ ಹಿಟ್ ಕೊಟ್ಟಿರೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.